ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಎಕ್ಸಾಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಫೇಕ್ ನ್ಯೂಸ್ ಎಲ್ಲ ಹರಿದಾಡ್ತಿದೆ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ಪೂರ್ತಿಯಾಗಿ ಆ ಮಾಹಿತಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನಿಮಗೆ ನಾನು ಕ್ಲಿಯರಾಗಿ ಹೇಳ್ತೀನಿ, ಇನ್ನು ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ. ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ, ಇನ್ನೂ ಬಿಡುಗಡೆ ಮಾಡಿಲ್ಲ ಅಂತ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಇನ್ನು ಆರನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ, ಮುಂದಿನ ವಾರ ಮಾಡುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಡೇಟ್ ಯಾವುದೇ ರೀತಿ ಅವ್ರು ಹೇಳಿಲ್ಲ. ಸೊ ಹಾಗಾಗಿ ಮುಂದಿನ ವಾರ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಯೂಟ್ಯೂಬರ್ಸೇ ತುಂಬ ಜನ ವಿಡಿಯೋ ಮಾಡ್ತಾ ಇದ್ದಾರೆ, ಇವತ್ತು ಈ ಹತ್ತು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಿದೆ, ಈ ಇಪ್ಪತ್ತೊಂದು ಜಿಲ್ಲೆಗೆ ಹಣ ಬಿಡುಗಡೆ ಆಗ್ತಿದೆ ಆರನೇ ಕಂತಿಂದು ಅಂತ. ಬಟ್ ಯಾವುದೇ ಕ ಆರನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಯಾರಿಗೂ ಬರೋ ಚಾನ್ಸಸ್ಸೇ ಇಲ್ಲ. ಸುಮ್ಮನೆ ಆ ಫೇಕ್ ವಿಡಿಯೋಸ್ನೆಲ್ಲ ನೀವು ನಂಬಕ್ಕೆ ಹೋಗಿ ಬಂದಿಲ್ಲ ಬಂದಿಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ಬಿಡುಗಡೆನೇ ಆಗಿಲ್ಲ. ಸೊ ಹಾಗಾಗಿ ಯಾರಿಗೂ ಬಂದಿರೋದಿಲ್ಲ ಅಷ್ಟೇ. ಇನ್ನು ನಿಮಗೆ ನಾನು ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತಂದರೆ, ಆರ್ ಆರನೇ ಕಂತಿನ ಹಣ ಬಿಡುಗಡೆ ಮಾಡೋಕ್ಕೆ ಮುಂಚೆ ಎರಡು ರೂಲ್ಸ್ನ ತಂದಿದ್ದಾರೆ, ನೀವು ಅದು ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಹೇಳಿದ್ದೆ. ಮೊದಲನೇದಾಗಿ ಬಂದು ಆ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕು. ಇದಕ್ಕೆ ಮುಂಚೆ ಕೇಂದ್ರ ಸರ್ಕಾರದವರೇ ಘೋಷಣೆ ಮಾಡಿದ್ರು, ಕಂಪಲ್ಸರಿಯಾಗಿ ಯಾರೆಲ್ಲ ನಿಮ್ಮ ಆಧಾರ್ ಕಾರ್ಡ್ನ ಮಾಡಿಸಿ ಹತ್ತು ವರ್ಷ ಆಗಿರುತ್ತೋ ಅವರು ಕಂಪಲ್ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ. ನಿಮಗೆ ನಿಮ್ಮ ಆಧಾರ್ ಕಾರ್ಡಲ್ಲೇ ಸೈಡಲ್ಲಿ ಸಣ್ಣದಾಗಿ ಕೊಟ್ಟಿರ್ತಾರೆ ನೋಡಿ, ನಿಮ್ಮ ಇಸ್ವಿ, ನೀವು ಆಧಾರ್ ಕಾರ್ಡ್ ಯಾವಾಗ ಮಾಡಿಸಿರ್ತೀರಾ ಆದರೆ ಇಸ್ವಿನ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಹಾಗಾಗಿ ನೀವು ಹತ್ತು ವರ್ಷ ಆಗಿದೆ ಮಾಡಿಸಿ ಅಂತಂದರೆ ನೀವು ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು. ಇದೊಂದು ರೂಲು. ಹಾಗೆ ಎರಡನೇದು ರೂಲ್ ಬಂದು ನಿಮ್ಮ ಆಧಾರ್ ಕಾರ್ಡಲ್ಲಿ ಅದು ಮತ್ತು ನೀವು ಲಿಂಕ್ ಮಾಡಿರ್ತೀರಲ್ಲ ಬ್ಯಾಂಕ್ ಅಕೌಂಟು, ಅದರಲ್ಲಿ ಎರಡು ಸೇಮ್ ಇರಬೇಕು, ನಿಮ್ಮ ಹೆಸರಾಗಲಿ ನಿಮ್ಮ ಅಡ್ರೆಸ್ ಆಗಲಿ. ಸೊ ಹಾಗಾಗಿ ಇದನ್ನು ಕೂಡ ಕಂಪಲ್ಸರಿ ಮಾಡಿದ್ದಾರೆ. ನೀವು ನಿಮ್ಮ ಆಧಾರ್ ಕಾರ್ಡಲ್ಲಿ ಒಂದು ಅಡ್ರೆಸ್ ಇದ್ದು ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿರ್ತೀರಲ್ಲ ಅದು ಬೇರೆ ಅಡ್ರೆಸ್ ಇದ್ದರೆ ಇನ್ನು ಮುಂದೆ ನಿಮಗೆ ಹಣ ಬರೋದಿಲ್ಲ. ಸೊ ಇದು ಸ್ಟ್ರಿಕ್ಟಾಗಿ ರೂಲ್ಸ್ ಮಾಡಿದ್ದಾರೆ. ಹಾಗೆ ಹೆಸರು ಕೂಡ ಅಷ್ಟೇ, ನಿಮ್ಮದು ಫಸ್ಟ್ ಹೆಸರು ಬಂದು ಇನ್ಸಿಲ್ ಬಂದಿರುತ್ತೆ, ಇನ್ನೊಂದರಲ್ಲಿ ಫಸ್ಟ್ ಇನ್ಸಿಲ್ ಬಂದು ಆಮೇಲೆ ಹೆಸರು ಬಂದಿರುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಆಗ್ತಾ ಇದ್ದರೆ ಅವ್ರಿಗೆ ಅಂಥವ್ರಿಗೆ ಇನ್ನು ಮುಂದೆ ಹಣ ಬರೋದಿಲ್ಲ. ಸೊ ಹಾಗಾಗಿ ಇವೆರಡು ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು ಅಂದ್ಬಿಟ್ಟು ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಯಾರ್ಯಾರ್ದೆಲ್ಲ ಎರರ್ ಇದೆ, ಹಾಗೆ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ ಅವರೆಲ್ಲ ಪ್ಲೀಸ್ ಆದಷ್ಟು ಬೇಗ ಅಪ್ಡೇಟ್ಸ್ ಮಾಡಿಸಿ, ಇಲ್ಲ ಬಿಡುಗಡೆ ಆದರೂ ಕೂಡ ನಿಮಗೆ ಹಣ ಬರೋದಿಲ್ಲ.
ಹಾಗೆ ಇನ್ನೊಂದು ಹೇಳಬೇಕಂದ್ರೆ, ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿದ್ದ ಮಾಡಿಸ್ತಾ ಇದ್ದೀರಾ ಅಂತಂದರೆ, ಸಪೋಸ್ ನೀವೇನಾರ ಮಾಡಿಸಿದ್ದೀರಾ ಅಂತಂದರೆ ನಿಮಗೆ ಆರನೇ ಕಂತಿನ ಹಣ ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ಅದು ಲೇಟ್ ಆಗ್ಬೋದು ಯಾಕೆ ಅಂತಂದರೆ, ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿರ್ತೀರಲ್ಲ, ಸೊ ಹಾಗಾಗಿ ಅದು ಸಿಸ್ಟಮ್ಸಲ್ಲಿ ಎಲ್ಲ ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ನಿಮಗೆ ಆರನೇ ಕಂತಿನ ಹಣ ಬಿಡುಗಡೆ ಆದಾಗ ಬಂದಿಲ್ಲ ಅಂತಂದರೆ, ನೆಕ್ಸ್ಟ್ ನಿಮಗೆ ಏಳನೇ ಕಂತಿನ ಹಣ ಬಿಡುಗಡೆ ಮಾಡಿದಾಗ ನಿಮಗೆ ಆರನೇ ಕಂತಿಂದು ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಒಟ್ಟು ಬರುತ್ತೆ, ನಿಮಗೆ ದುಡ್ಡು ಬರೋದೇ ಇಲ್ಲ ಅಂತಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ ಅಷ್ಟೇ. ಯಾಕಂದರೆ ಅಪ್ಡೇಟ್ ಮಾಡಿಸಿರ್ತೀರಲ್ಲ, ಸೊ ಹಾಗಾಗಿ ಅದೆಲ್ಲ ಕಡೆ ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಅಪ್ಡೇಟ್ ಆಗೋ ಟೈಮಲ್ಲಿ ಅವ್ರಿಗೆ ನಿಮಗೆ ದುಡ್ಡು ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೆ ಹಣ ಬರೋದು ಲೇಟ್ ಆಗ್ಬೋದು ಅಷ್ಟೇ. ಅಂದರೆ ಯಾರೆಲ್ಲ ಅಪ್ಡೇಟ್ ಮಾಡಿಸಿರ್ತೀರ ಅಂಥವ್ರಿಗೆ ಹೇಳ್ತಿರೋದು. ಇವಾಗ ರೇಷನ್ ಕಾರ್ಡು ಅಷ್ಟೇ, ನೀವೇನಾರ ತಿದ್ದುಪಡಿ ಮಾಡಿಸಿದ್ದೀರಾ ಅಂತಂದರೆ ನಿಮಗೂ ಕೂಡ ಸ್ವಲ್ಪ ದಿನ ಹಣ ಬರೋದಿಲ್ಲ. ಬರೋದಿಲ್ಲ ಅಂದ ತಕ್ಷಣ ಯಾವಾಗಲೂ ಫುಲ್ಲು ಬರೋದಿಲ್ಲ, ನಿಂತೇ ಹೋಗ್ಬಿಡ್ತು ಅಂತಲ್ಲ. ನಿಮಗೆ ಅಪ್ಡೇಟ್ ಆಗಿದ್ದ ಕೂಡಲೇ, ಅಂದರೆ ನೀವೇನು ತಿದ್ದುಪಡಿ ಮಾಡಿಸಿರ್ತೀರಾ ಅದು ಕರೆಕ್ಟ್ ಆದ ಕೂಡಲೇ ನಿಮಗೆ ಏನು ಪೆಂಡಿಂಗ್ ಅಮೌಂಟ್ ಇರುತ್ತೆ ಅದು ಒಂದೇ ಸತಿ ಎಲ್ಲ ಸೇರಿಸಿ ಬರೋ ಅಂಥದ್ದು. ಸೊ ಹಾಗಾಗಿ ನೀವೇನಾರು ಅಪ್ಡೇಟ್ ಮಾಡಿಸಿದ್ದೀರಾ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ದೀರಾ ಅಂತಂದರೆ ಈ ಥರ ಆಗುತ್ತೆ. ಸೊ ಏನು ಭಯ ಪಡಬೇಡಿ. ನಿಮಗೆ ದುಡ್ಡು ನಿಮ್ಮ ದುಡ್ಡು ಏನಿದೆ ಅದು ಖಂಡಿತವಾಗ್ಲೂ ಗೌರ್ಮೆಂಟಿಂದ ಹಾಕೇ ಹಾಕ್ತಾರೆ, ಬಟ್ ಬರೋದು ಸ್ವಲ್ಪ ತಡ ಆಗುತ್ತೆ ಅಷ್ಟೆ. ಸೊ ಇವತ್ತಿಂದು ಈ ವಿಡಿಯೋ ಆಗಿತ್ತು. ಸೊ ಹಾಗಾಗಿ ಯಾರು ತುಂಬ ಕಡೆ ಫೇಕ್ ನ್ಯೂಸ್ ಎಲ್ಲ ಬರ್ತಾ ಇದೆ, ಸೊ ಹಾಗಾಗಿ ಈ ವಿಡಿಯೋ ಮಾಡಿದ್ದು. ಇವತ್ತು ಐದು ಜಿಲ್ಲೆಗೆ ಬಿಡುಗಡೆ ಆಗುತ್ತೆ, ಇವತ್ತು ಹತ್ತು ಜಿಲ್ಲೆಗೆ ಬಿಡುಗಡೆ ಆಗುತ್ತೆ, ಇವತ್ತು ಇಪ್ಪತ್ತೊಂದು ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಆರನೇ ಕಂತಿಂದು ಅಂತೆಲ್ಲ ತುಂಬ ಜನ ಆ ವಿಡಿಯೋಸ್ ಮಾಡ್ತಿದ್ದಾರೆ. ಸೊ ಅದು ನೋಡಿ ನೀವು ಕನ್ಫ್ಯೂಸ್ ಆಗಬೇಡಿ, ಅಯ್ಯೋ ಎಲ್ಲರಿಗೂ ಬರ್ತಾ ಇದೆ ನಮಗೆ ಬಂದಿಲ್ಲ ಅಂತ, ಬಿಡುಗಡೆನೇ ಆಗಿಲ್ಲ. ಸೊ ಯಾ ಯಾಕೆ ಆ ಥರ ಎಲ್ಲ ವೀಡಿಯೋಸ್ ಮಾಡ್ತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಿದ್ರೆ ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ನಿಮ್ಮ ನನ್ನ ವೀಡಿಯೋಸ್ನ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ವಾಟ್ಸಪ್ ಗ್ರೂಪ್ ಎಲ್ಲರಿಗೂ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಇದೇ ಥರ ಎನ್ಕರೇಜ್ ಮಾಡ್ತಾರೆ. ನಿಮ್ಮ ಸಪೋರ್ಟೇ ನಂಗೆ ಮೋಟಿವೇಶನ್ ಆಗುತ್ತೆ. ಹೀಗೆ ಹೀಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಪೋಸ್ಟ್ ಆಫೀಸ್ದು ನಿಮಗೆ ಸೇವಿಂಗ್ಸ್ ಸ್ಕೀಮ್ ಆಗಿರ್ಬೋದು ಅಥವಾ ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿ ಗೌರ್ಮೆಂಟ್ ಅಪ್ಡೇಟ್ಸ್ ಬಂದರೂ ಕೂಡ ನಾನು ನನ್ನ ಚಾನಲಲ್ಲಿ ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ನೀವು ನನ್ನ ಚಾನಲಲ್ಲಿ ಎಲ್ಲ ಥರ ವೀಡಿಯೋಸ್ ಕೂಡ ನೋಡ್ಬೋದು. ಸೊ ಹಾಗಾಗಿ ಹೆಚ್ಚಿನ ಎಂಟರ್ಟೈನ್ಮೆಂಟ್ ಆಗಿ ಎಂಟರ್ಟೈನ್ಮೆಂಟಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ಎಲ್ರಿಗೂ ನಮಸ್ಕಾರ.